ಪ್ರಮುಖ ಸುದ್ದಿ ಅಂತಂದ್ರೆ ಅದು ಅಬಕಾರಿ ಸಚಿವ ತಿಮ್ಮಾಪುರ ವಿರುದ್ಧ ಕೇಳಿ ಬಂದಿರುವಂತಹ ಭೂ ಒತ್ತುವರಿ ಆರೋಪದ ಸುದ್ದಿ. ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಅಂತ ಸಚಿವರು ಸರ್ಕಾರಿ ಭೂಮಿಯನ್ನ ಕಬಳಿಸ್ಬಿಟ್ರ ಅಂತದೊಂದು ಆರೋಪ ಕೇಳಿ ಬರ್ತಾ ಇದೆ. ತೊಂಬತ್ತೆರಡು ಎಕರೆ ಒತ್ತುವರಿ ಮಾಡಿ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಮುಂದಾದ್ರ. ತಿಮ್ಮಾಪುರ ಒಡೆತನದಲ್ಲಿ ಆರ್ ಬಿ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಸಿದ್ಧತೆಯಾಗಿದೆ. ಆ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಸುಣಕಲ್ನಲ್ಲಿ ಅರವತ್ತು ಎಕರೆ ಭೂಮಿ ಕೂಡ ಖರೀದಿಯಾಗಿದೆ. ಎರಡು ವರ್ಷಗಳ ಹಿಂದೆ ಶುಗರ್ ಫ್ಯಾಕ್ಟರಿಗೆ ಅಂತ ಸಚಿವರು ಭೂಮಿಯನ್ನ ಖರೀದಿ ಮಾಡಿದ್ರಂತೆ. ರಾಯಚೂರಿನ ಲಿಂಗಸಗೂರು ತಾಲೂಕಿನ ಸುಣಕಲ್ ಗ್ರಾಮದಲ್ಲಿ ಭೂಮಿ ಖರೀದಿಯಾಗಿರೋದು. ಆ ಖರೀದಿ ನಂತರ ತಮ್ಮ ಜಮೀನಿನ ಸುತ್ತಲಿನ ತೊಂಬತ್ತೆರಡು ಎಕರೆ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡ್ರ ಹಾಗಿದ್ರೆ ಅಂತದೊಂದು ಆರೋಪ ಕೇಳಿ ಬರ್ತಾ ಇರೋದು. ಒತ್ತುವರಿ ಮಾಡಿ ನೂರೈವತ್ತೆರಡು ಎಕರೆಯಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕಂದಾಯ ಇಲಾಖೆ ನಲವತ್ತೊಂಬತ್ತು ಎಕರೆ, ಅರಣ್ಯ ಇಲಾಖೆಯ ನಲವತ್ಮೂರು ಎಕರೆ ಒತ್ತುವರಿಯಾಗಿದೆಯಾ ಅಂತದೊಂದು ಆರೋಪ ಇದೆ. ಈಗ ಆರ್ ಬಿ ತಿಮ್ಮಾಪುರ ಭೂ ಒತ್ತುವರಿ ವಿರುದ್ಧ ರೈತ ಸಂಘ ಸಿಡಿದೆದ್ದಿದೆ. ಒತ್ತುವರಿ ಬಗ್ಗೆ ಲಿಂಗಸ್ಗೂರು ತಹಶೀಲ್ದಾರ್ಗೂ ಕೂಡ ರೈತ ಸಂಘ ದೂರನ್ನ ನೀಡಿರುವಂಥದ್ದು. ಒತ್ತುವರಿ ಮಾಡಿ ಶುಗರ್ ಫ್ಯಾಕ್ಟರಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಚಿವರು ಮುಂದಾದ್ರು ಅಂತ ಅನ್ನೋದು ಈಗ ಕೇಳಿ ಬಂದಿರುವಂತಹ ಆರೋಪ. ಅರವತ್ತು ಎಕರೆ ಭೂಮಿ ಖರೀದಿ ಮಾಡಿರ್ತಾರೆ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕಾಗಿ ಸುಣಕಲ್ನಲ್ಲಿ ಆರ್ ಬಿ ತಿಮ್ಮಾಪುರ ಅವರು. ಎರಡು ವರ್ಷಗಳ ಹಿಂದೆ ಭೂಮಿ ಖರೀದಿಯಾಗಿರುತ್ತೆ. ಆದ್ರೆ ನಂತರ ಖರೀದಿ ಮಾಡಿದ ಅರವತ್ತು ಎಕರೆ ಆದ್ರೂ ಖರೀದಿಯ ನಂತರ ತಮ್ಮ ಜಮೀನಿನ ಸುತ್ತಲಿನ ತೊಂಬತ್ತೆರಡು ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ ಅನ್ನೋದು ಈಗಿರೋ ಆರೋಪ. ಖರೀದಿ ಮಾಡಿದ್ದು ಅರವತ್ತು ಎಕರೆ, ಒತ್ತುವರಿ ಮಾಡಿದ್ದು ತೊಂಬತ್ತೆರಡು ಎಕರೆ ಅನ್ನೋದು. ಅಂದ್ರೆ ಒತ್ತುವರಿ ಮಾಡಿಕೊಂಡು ಒಟ್ಟಾರೆ ನೂರ ಐವತ್ತೆರಡು ಎಕರೆಯಲ್ಲಿ ಶುಗರ್ ಫ್ಯಾಕ್ಟರಿ ನಿರ್ಮಾಣ ಆಗ್ತಾ ಇದೆ. ಕಂದಾಯ ಇಲಾಖೆಗೆ ಸೇರಿದಂತಹ ನಲವತ್ತೊಂಬತ್ತು ಎಕರೆ ಒತ್ತುವರಿ ಮಾಡಿದ್ದಾರೆ. ಅರಣ್ಯ ಇಲಾಖೆಗೆ ಸೇರಿದ ನಲವತ್ಮೂರು ಎಕರೆ ಜಾಗವನ್ನ ಆರ್ ಬಿ ತಿಮ್ಮಾಪುರ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇರುವಂತಹ ಆರೋಪ. ರೈತ ಸಂಘ ಈ ಬಗ್ಗೆ ತಹಶೀಲ್ದಾರ್ಗೂ ದೂರು ಕೊಟ್ಟಿದೆ.